ಹೆಸರು ಹೇಳಿ ಮೊದಲು ನಿಮ್ಮದು.
ಕಾರ್ತಿಕ್ ಅಂತ ನಾನು.
ಕಾರ್ತಿಕ್.
ಹೌದು.
ಯಾ ಸ್ವಲ್ಪ ಹೇಳಿ ನಿಮ್ಮ ಬಗ್ಗೆ, ನಿಮ್ಮ ಬಗ್ಗೆ ಹೇಳಿ, ಪು ನಿಮ್ಮ ಬಗ್ಗೆ ಪೂರ್ತಿ ಹೇಳಿ.
ಆಮೇಲೆ certified wellness trainer, nutritionist. ಹಾಂ, I am certified wellness trainer, nutritionist and public health professional.
ಹ್ಞೂ, ಕನ್ನಡದಲ್ಲೇ ಹೇಳಿ, ನಿಮ್ಮ ಕನ್ನಡದಲ್ಲಿ ಬರುತ್ತೆ ವಿಡಿಯೋ.
ಹಾಂ, ಕನ್ನಡದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ.
ಆಗಲಿ, ಕನ್ನಡ ಮಿಕ್ಸ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ಓಕೆ, ಸೊ ನಾವು ಇವಾಗ ಇಲ್ಲಿ ಒಂದು ಥೆರಪಿ ಸ್ಟಾರ್ಟ್ ಮಾಡಿದ್ದೀವಿ. ಆ ಮಿಷಿನ್ ಒಂದ್ಸಲ ತೋರಿಸ್ಬಿಡಿ. ಓಕೆ, ಸೊ ತುಂಬ ಜನಕ್ಕೆ ಈ ಥೆರಪಿ ಏನು, ಹೇಗೆ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಕ್ಯೂರಿಯಾಸಿಟಿ ಇದೆ. ಸೊ ಕೆಲವೊಂದು ಕಾಯಿಲೆಗಳನ್ನು ನಾನು ಹೇಳ್ತೀನಿ. ಸೊ ಬ್ರೈನಿಂದ ಹೇಳ್ತೀನಿ. ಸ್ಟ್ರೋಕ್ ಆಗಿರುವಂಥ ವ್ಯಕ್ತಿಗಳಾಗಿರ್ಬೋದು, cervical spondylitis, frozen shoulder, tennis elbow, disc bulge, slip disc, nerve compression, sciatic, ಅದಾದಮೇಲೆ ಮಸಲ್ ಕ್ರ್ಯಾಂಪ್ಸ್ ಆಗಿರ್ಬೋದು, ವೆರಿಕೋಸ್ ವೈನ್ಸ್, ಪ್ಲಾಂಟರ್ ಫೆಸಿಟಿಸ್ ಮತ್ತು ಆರ್ಥರೈಟಿಸ್, ಈ ಮಂಡಿಗಳ ನೋವು ಬರೋದು, ನೀ ಪೇನ್ ಎಲ್ಲ ಬರೋದು. ಇದಕ್ಕೆ ಸಾಮಾನ್ಯವಾಗಿ ಮೆಡಿಕೇಶನ್ಸ್ ಇಲ್ಲ. ನಮ್ಮ ವೆಸ್ಟರ್ನ್ ಮೆಡಿಕೇಶನ್ ಅಲೋಪತಿಯಲ್ಲಿ ಮೆಡಿಕೇಶನ್ಸ್ ಇಲ್ಲ. ಅಂದರೆ ಮಾತ್ರೆಗಳನ್ನು ನಾವು ಪೇಯ್ನ್ ಮ್ಯಾನೇಜ್ಮೆಂಟಿಗೆ ಮಾತ್ರ ತಗೋಬೋದು. ಆದರೆ ನಾವೇನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಈ ದೈನಂದಿನ ದಿನದಲ್ಲಿ ಬರುವಂಥದ್ದು ತುಂಬ ಜನ ವ್ಯಕ್ತಿಗಳಿಗೆ ಇದು ಹೇಗೆ ಬರುತ್ತೆ ಅಂದರೆ, ಒಂದು ಏಜ್ ರಿಲೇಟೆಡ್ ಆಗಿ ಬರುತ್ತೆ, ಇನ್ನೊಂದು ಮಾಡುವ ಕೆಲಸಗಳಿಂದ ಬರ್ತಾ ಇದೆ. ಯಾಕಂದರೆ ಅವರ ಫಿಸಿಕಲ್ ಆಕ್ಟಿವಿಟೀಸ್ ತುಂಬ ಕಡಿಮೆ ಆಗಿರ್ತಾ ಇದೆ. ಹಾಗಾಗಿ ನಾವೇನು ಮಾಡಿದ್ವಿ, ಫಿಸಿಯೋಥೆರಪಿಲಿರುವಂಥ ಒಂದು ದೊಡ್ಡ ಮಿಷಿನನ್ನು ಚಿಕ್ಕದು ಮಾಡಿದ್ವಿ. ಇದರಲ್ಲಿ ಏನಾಗುತ್ತೆ ಅಂದರೆ, ಒಂದು ಇ ಎಮ್ ಎಸ್ ಮತ್ತು ಒಂದು ಟೆನ್ಸ್ ಅಂತ ಎರಡು ಟೆಕ್ನಾಲಜಿ ಬರುತ್ತೆ. ಸೊ ಇ ಎಮ್ ಎಸ್ ಹೇಳಿದರೆ ಎಲೆಕ್ಟ್ರಿಕಲ್ ಮಸಲ್ ಸ್ಟಿಮ್ಯುಲೇಷನ್, ಟೆನ್ಸ್ ಅಂತ ಹೇಳಿದರೆ ಟ್ರಾನ್ಸ್ಕ್ಯೂಟೇನಿಯಸ್ ಎಲೆಕ್ಟ್ರಿಕಲ್ ನರ್ವ್ ಸ್ಟಿಮ್ಯುಲೇಷನ್. ಈ ಎರಡೂ ಟೆಕ್ನಾಲಜಿಗಳಿಗೆ ಅದಕ್ಕೆ ಅದಕ್ಕೆ ಆದಂಥ ಒಂದು ಲಿಮಿಟೇಷನ್ಸ್ ಇರುತ್ತೆ, ಯಾವ ವ್ಯಕ್ತಿಗಳು ಹೇಗೆ ಯೂಸ್ ಮಾಡಬೇಕಂತ. ಆ ಎಕ್ವಿಪ್ಮೆಂಟನ್ನು ನಾವು ಆ ದೊಡ್ಡ ಮಿಷಿನ್ನ ಚಿಕ್ಕದು ಮಾಡಿ, ಇದು ಪ್ರತಿಯೊಬ್ಬರ ಮನೆಯಲ್ಲೂ ಇರಬೇಕಾಗಿರೋ ಒಂದು ಸಾಮಾನ್ಯ ಡಿವೈಸ್ ಆಗಿದೆ. ಸೊ ಇದರ ಉಪಯೋಗ ಹೇಗೆ ಮತ್ತು ಇಲ್ಲಿ ಬರುವಂಥ ಜನಗಳಿಗೆ ಆ ಪ್ರಾಬ್ಲಮ್ಸ್ ಎಲ್ಲಿಂದ ಬರ್ತಾ ಇದೆ ಅನ್ನೋ ರೂಟ್ ಕಾಸ್ ಮೂಲಕ ಹೇಳೋದ್ರ ಮೂಲಕ ಈ ಕ್ಯಾಂಪನ್ನು ನಾವಿಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ ಸರ್.
ಅಂದರೆ ಇದು ಯಾವ ತತ್ವದ ಅಡಿಯಲ್ಲಿ ಕೆಲಸ ಮಾಡ್ತದೆ?
ಸೊ ಬೇಸಿಕ್ಲಿ ಹೇಳಬೇಕಂದ್ರೆ ನಮ್ಮ ಟ್ರೆಡಿಷ್ನಲ್ ಓಲ್ಡ್ ಮೆಥಡ್ ಆಗಿರುವಂಥ ಒಂದು ಎರಡು ತತ್ವ ಇದೆ. ಒಂದು ಆಕ್ಯುಪಂಚರ್, ಇನ್ನೊಂದು ಆಕ್ಯುಪ್ರೆಷರ್. ಆಕ್ಯುಪಂಚರ್ ಅಂತ ಹೇಳಿದರೆ ನಾವು ಸೂಜಿಯನ್ನು ಚುಚ್ಚಿ ಅದಕ್ಕೆ ಸ್ಟಿಮ್ಯುಲೇಟ್ ಮಾಡುವಂಥದ್ದು ಆಕ್ಯುಪಂಚರ್ ಆಗಿದೆ. ಆಕ್ಯುಪ್ರೆಷರ್ ಅಂತ ಹೇಳಿದರೆ ಒಂದು ಪಾಯಿಂಟ್ ಫುಟ್ ರಿಫ್ಲೆಕ್ಸಾಲಜಿ ಅಂತ ಬರುತ್ತೆ. ಅದರಲ್ಲಿ ಏನಂದರೆ ನಮ್ಮ ಕೈ ಹಸ್ತ ಮತ್ತು ನಮ್ಮ ಪಾದದ ಕೆಳಗಡೆ ಸುಮಾರು ಅರವತ್ತಕ್ಕೂ ಹೆಚ್ಚು ಆಕ್ಯುಪ್ರೆಷರ್ ಪಾಯಿಂಟ್ಸ್ ಇದೆ. ಈ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಅಂದರೆ ನಮ್ಮ ದೇಹದಲ್ಲಿರುವಂಥ ಅಂಗಾಂಗಗಳ ನರಗಳು ಬಂದು ಎಂಡ್ ಆಗುವಂಥ ಜಾಗ. ಆ ಜಾಗವನ್ನು ಸ್ಟಿಮ್ಯುಲೇಟ್ ಮಾಡಿದವಾಗ, ಪ್ರೆಸ್ ಮಾಡಿದವಾಗ ಇಂಟರ್ನಲ್ ಆರ್ಗನ್ಸಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಡೆವಲಪ್ ಆಗುತ್ತೆ ಅನ್ನೋದು ನಮ್ಮ ಸುಮಾರು ಪ್ರಾಚೀನ ಕಾಲದಿಂದಲೂ ಇದೆ. ಬಟ್ ನಾವು ಅದರ ಉಪಯೋಗವನ್ನು ಕಡಿಮೆ ಮಾಡಿದ್ದೀವಿ. ಯಾಕಾದರೆ ಉಪಯೋಗ ಕಡಿಮೆ ಮಾಡಿದ್ದೀವಿ ಅಂದರೆ ಅದರ ರಿಸಲ್ಟ್ ಬಂದು ಸ್ವಲ್ಪ ದಿನ ತಗೊಳುತ್ತೆ. It's a slow process. ನಾವೇನು ಮಾಡಿದ್ವಿ, ಆ ತತ್ವವನ್ನು ತೆಗೆದು ಆಕ್ಯುಪಲ್ಸ್ ಮಾಡಿದ್ವಿ. ಆಕ್ಯುಪ್ರೆಷರ್ ಇರೋದು ಆಕ್ಯುಪಲ್ಸ್ ಅಂತ ಹೇಳಿದರೆ ಈ ಅರವತ್ತು ಆಕ್ಯುಪ್ರೆಷರ್ ಪಾಯಿಂಟನ್ನು ಒಟ್ಟಿಗೆ ಸ್ಟಿಮ್ಯುಲೇಟ್ ಆಗುವ ಥರ ಮಾಡಿದ್ದೀವಿ. ಆದರೆ ಇದಕ್ಕೆ ಉಪಯೋಗಿಸಿರುವ ಟೆಕ್ನಾಲಜಿ ಬಂದು ಮೆಡಿಕಲಿ ಅಪ್ರೂವ್ಡ್, ಸೈಂಟಿಫಿಕಲಿ ಪ್ರೂವನ್ ಆಗಿರುವ ಇ ಎಮ್ ಎಸ್ ಟೆನ್ಸ್ ಆವಾಗಲೇ ಹೇಳಿದೆ, ಆ ಟೆಕ್ನಾಲಜಿನ ಉಪಯೋಗಿಸಿದ್ದೀವಿ.
ಇದನ್ನು ಮಾಡಬೇಕು ಅನ್ನುವ ಐಡಿಯಾ ಯಾಕೆ ಬಂತು ನಿಮಗೆ?
ಸೊ ತುಂಬ ಜನ ವ್ಯಕ್ತಿಗಳು ಬ್ಲಡ್ ಸರ್ಕ್ಯುಲೇಷನ್, ಮಸಲ್ ಮತ್ತು ಜಾಯಿಂಟ್ಗಳ ಹೆಲ್ತ್ಗಳು ಮತ್ತು ನರ್ವ್ ರಿಲೇಟೆಡ್ ಈ ಥರ ಪ್ರಾಬ್ಲಮ್ ಬಂದ್ರಾವಾಗ ಈ ಪ್ರಾಬ್ಲಮ್ಗಳನ್ನು ನಾವು ಬೈ ಫಿಸಿಯೋನೇ ಸರಿ ಮಾಡ್ಕೋಬೇಕು. ಇವಾಗ ಬೆಂಗಳೂರು ಅನ್ನುವಂಥದ್ದು ಒಂದು ಅರ್ಬನ್ ಏರಿಯಾ, ಇಲ್ಲಿ ಫಿಸಿಯೋಥೆರಪಿ ಡಾಕ್ಟರ್ಸ್ನ ಅವೈಲೇಬಿಲಿಟಿ ತುಂಬ ಚೆನ್ನಾಗಿದೆ. ಅದೇ ಒಂದು ನಾವು ನಾರ್ತ್ ಅಂತ ಹೋದವಾಗ, ಒಂದು ರೂರಲ್ ಪ್ಲೇಸಸ್ ಹೋದವಾಗ ಈ ಫಿಸಿಯೋಥೆರಪಿ ಬಗ್ಗೆ ತುಂಬ ಅವೇರ್ನೆಸ್ ಇಲ್ಲ. ಮತ್ತು ಇವರು ಫಿಸಿಯೋಥೆರಪಿ ತಗೋಬೇಕಂದ್ರೆ ತುಂಬ ದೂರದಿಂದ ದೂರದ ಊರಿಗೆ ಬರಬೇಕಾಗತ್ತೆ, ಮತ್ತು ಇವರಿಗೆ ಅಷ್ಟು ಟೈಮ್ ಕೂಡ ಇರಲ್ಲ. ಹಾಗಾಗಿ ಅದು ಅಲ್ಲದೆ ಇನ್ನೊಂದು ಅರವತ್ತು ವಯಸ್ಸಕ್ಕಿಂತ ಮೇಲ್ಪಟ್ಟವರಿಗೆ ಈ ಈ ನೋವುಗಳು ಸರ್ವೇ ಸಾಮಾನ್ಯ. ಮತ್ತು ಇವರೇನಂದರೆ ದಿನ ಹೋಗಿ ಫಿಸಿಯೋಥೆರಪಿಯಲ್ಲಿ ಮಾಡ್ಕೊಳ್ಳೋಕ್ಕಾಗಲ್ಲ. ಈ ಒಂದು ದೃಷ್ಟಿಯಲ್ಲಿ ಅವರಿಗೆ ಈಸಿ ಆಗಲಿ, ಮನೆಯಲ್ಲೇ ತಗೊಳ್ಳೋ ಒಂದು ಒಂದು ಆ ಪ್ರೊಸೆಸ್ ಆಗಲಿ, ಮತ್ತು ತುಂಬ ಜನ ಹೊರಗಡೆ ಹೋಗಿ ಹಳ್ಳಿಗಳಿಂದ ಸಿಟಿಗಳಿಗೆ ಹೋಗಿ ತಗೊಳ್ಳೋದು ಕಡಿಮೆ ಆಗಲಿ, ಅವರಿಗೆ ಮನೆಯಲ್ಲೇ ಅವೈಲೇಬಿಲಿಟಿ ಸಿಗಲಿ ಅನ್ನೋ ದೃಷ್ಟಿಯಲ್ಲಿ ನಾವು ಈ ಮಿಷನ್ನ ಒಂದು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ವಿ.
ಈ ಸಂಸ್ಥೆಯ ಹೆಸರೆಂತ?
ಸೊ ಕಂಪ್ಯಾನಿಯೋ ಅಂತ.
ಕಂಪಾನಿಯೋ ಏನು ಅದರ ವಿಶೇಷ? ಅದರ ಹಿಂದನೆ
ಕಂಪ್ಯಾನಿಯೋ ಅಂತ ಹೇಳಿದರೆ ಸೊ ಇದು ಮೇಜರ್ ಕಂಪನಿ ಬಂದು ಕೆಮೆಕ್ಸ್ ವೆಲ್ನೆಸ್ ಲಿಮಿಟೆಡ್ ಅಂತ, ಅದರ ಅಂಡರ್ ಬರುವಂಥದ್ದು ಕಂಪ್ಯಾನಿಯೋ. ಈ ಕಂಪ್ಯಾನಿಯೋ ಸ್ಟಾರ್ಟ್ ಆಗಿರೋದು ಟೂ ತೌಸಂಡ್ ಫಿಫ್ಟೀನಲ್ಲಿ. ಸೊ ನಾವು ಮೊದಲು ಕಂಪ್ಯಾನಿಯೋದಿಂದ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ medical device manufacturer, P C B ಬೋರ್ಡ್ಗಳ manufacturing ಮಾಡ್ತಾ ಇದ್ರು. ಇವರು ಈ ಡಿವೈಸನ್ನ ಒಂದು ಯು ಕೆಯಲ್ಲಿರುವಂಥ ರಿವೈಟಿವ್ ಅಂತ ಒಂದು ಸೇಮ್ ಕಂಪನಿಯ ಡಿವೈಸ್ ನೋಡಿ ಈ ಡಿವೈಸ್ನ ನಾವು ಇಂಡಿಯಾದಲ್ಲಿ ಲಾಂಚ್ ಮಾಡೋಣ ಅಂತ ಎರಡು ಸಾವಿರದ ಹದಿನೈದರಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಈಗ ಸುಮಾರು ಹತ್ತು ವರ್ಷ ಆಗಿದೆ. ಇದನ್ನು ನಾವು ಜನಗಳಿಗೆ ಹೇಗೆ ರೀಚ್ ಮಾಡಿದ್ದೀವಿ ಅಂತ ಹೇಳಿದರೆ, ಯಾವ ವ್ಯಕ್ತಿಗಳಿಗೂ ನಾವು ಚಾರ್ಜಸ್ ಮಾಡದೆ ಲೈಫ್ ಟೈಮ್ ಅವರಿಗೆ ಫ್ರೀಯಾಗಿ ಸರ್ವಿಸ್ ಕೊಡ್ತಾ ಬಂದಿದ್ದೀವಿ. ಇಷ್ಟರ ಒಳಗಡೆ ಹತ್ತು ವರ್ಷದಲ್ಲಿ ಸುಮಾರು ಲಕ್ಷಾಂತರ ಜನಗಳಿಗೆ ಫ್ರೀಯಾಗಿ ಥೆರಪಿ ಕೊಟ್ಟಿರೋದ್ರ ಜೊತೆಗೆ ಇದನ್ನು ಇಂಡಿವಿಜುವಲ್ ಆಗಿ ಪರ್ಚೇಸ್ ಮಾಡಿರುವ ಸಂಖ್ಯೆ ಮೊನ್ನೆ ಜನವರಿ ಐದರಲ್ಲಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇಂಡಿಯಾದಲ್ಲಿ ಒಂದು ಕೋಟಿ ಮನೆಯನ್ನು ರೀಚ್ ಆಗಿದ್ದೀವಿ ನಾವು. ಅಷ್ಟು ಜನ ಇದನ್ನು ಉಪಯೋಗಿಸ್ತಾ ಇದ್ದಾರೆ.
ವೆರಿ ಗುಡ್
ಇದನ್ನು ನಾವು ಪ್ರತಿಯೊಬ್ಬರ ವ್ಯಕ್ತಿಗಳಿಗೆ ಏನಂದರೆ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಎಕ್ಸ್ಪೀರಿಯನ್ಸ್ ಮಾಡಿ ಅವರಿಗೆ ಇದರಿಂದ ಬದಲಾವಣೆ ಕಾಣ್ತಾ ಇದೆ, then only ಅವರು ಇದನ್ನು ಉಪಯೋಗಿಸುವಂಥ ಒಂದು ಇಟ್ಕೊಂಡಿದ್ದೀವಿ. ಇದಕ್ಕೆ ಆದಂಥ ಒಂದು ಕಾಂಟ್ರಾ ಇಂಡಿಕೇಶನ್ಸ್ ಇದೆ, ಯಾರು ಉಪಯೋಗಿಸಬಾರ್ದು, ಯಾರು ಉಪಯೋಗಿಸ್ಬೇಕಂತ, ಅದನ್ನೆಲ್ಲ ನಾವು ಇಲ್ಲಿ ಗೈಡೆನ್ಸ್ ಮಾಡ್ತಾ ಇದ್ದೀವಿ.
ಹೇಳ್ಕೊಡ್ತಾ ಇದ್ದೀರಿ. ನೀವು ವೈದ್ಯರು ಯಾರಾದರೂ ನಿಮ್ಮ ಇದ್ರ ಕ್ಯಾಂಪ್ಗಳಲ್ಲಿ ಬಂದಿದ್ದಾರಾ?
ಇದ್ದಾರೆ ಇದ್ದಾರೆ ಸಾಕಷ್ಟು ಜನ, ಇಷ್ಟರ ಒಳಗಡೆ ಸಾಕಷ್ಟು ಜನ ವೈದ್ಯರೇ ನಮ್ಮ ಥೆರಪಿನ ಉಪಯೋಗಿಸ್ತಾ ಇದ್ದಾರೆ. ಯಾವ ಕಾರಣಕ್ಕೆ ವೈದ್ಯರು ನಮ್ಮ ಥೆರಪಿನ ಉಪಯೋಗಿಸ್ತಾ ಇದ್ದಾರೆ ಹೇಳ್ತೀನಿ. ಈ ಡಯಾಬಿಟಿಕ್ ಅನ್ನೋದು ಸರ್ಟೆನ್ ಇಯರ್ಸ್ ಆದಮೇಲೆ ಡಯಾಬಿಟಿಕ್ ನ್ಯೂರೋಪತಿ ಆಗುತ್ತೆ. ಇನ್ನು ಡಯಾಬಿಟಿಕ್ ನ್ಯೂರೋಪತಿ ಅಂತ ಹೇಳಿದ್ರೆ ಕೇಳಿರ್ಬೋದು, ಕಾಲಲ್ಲಿ ಗ್ಯಾಂಗ್ರೀನ್ ಆಗಿ ಗಾಯ ವಾಸಿ ಆಗ್ತಾ ಇಲ್ಲದೆ ಇರೋದು, ಇನ್ನೊಂದು ವೆರಿಕೋಸ್ ವೇನ್ ಆಗಿ ಗಾಯ ವಾಸಿ ಆಗ್ತಾ ಇಲ್ಲದೆ ಇರೋದು, ಇನ್ನೊಂದು ವೆರಿಕೋಸ್ ವೇನಿಂದ ಕಂಪ್ಲೀಟ್ಲಿ ಬ್ಲಾಕೇಜಸ್ ಇರೋದು. ಈ ಪ್ರಾಬ್ಲಮ್ಗಳಿಗೆ ಇವತ್ತಿನ ತನಕ ಯಾವುದೇ ರೀತಿಯಾದಂಥ ಮೆಡಿಕೇಶನ್ಸ್ ಇಲ್ಲ. ಮತ್ತು ಸರ್ಜರಿ ಅಂತ ಬಂದಾವಾಗ ನಾವು ಸರ್ಜರಿಗೆ ಹೋದರೂ ಕೂಡ ಅದು ಒಂದು ಸ್ವಲ್ಪ ದಿನದಲ್ಲೇ ವಾಪಸ್ ಬರುವಂಥ ಒಂದು ಚಾನ್ಸಸ್ ಜಾಸ್ತಿ ಇದೆ. ಸುಮಾರು ಎಪ್ಪತ್ತು ಪರ್ಸೆಂಟ್ ಚಾನ್ಸಸ್ ವಾಪಸ್ ಇದೆ. ಬಟ್ ಈ ಥೆರಪಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಡೆವಲಪ್ ಆಗಿ ಆ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ ಒಂದು. ಮತ್ತೊಂದು ಹೇಳಿದೆ ಡಯಾಬಿಟಿಕ್ ನ್ಯೂರೋಪತಿ. ಡಯಾಬಿಟಿಕ್ ನ್ಯೂರೋಪತಿಯಿಂದ ಯಾರಿಗೆಲ್ಲ ಗ್ಯಾಂಗ್ರೀನ್ ಆಗಿರುತ್ತೆ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಇದರಿಂದ ರಿಸಲ್ಟ್ ಸಿಗುತ್ತೆ. ಅವರಿಗೆ ಪಾದ ಉರಿ ಬರುತ್ತೆ, ಜೋಮ್ ಬರುತ್ತಲ್ಲ, ಅದೆಲ್ಲ ಸರಿಯಾಗುತ್ತೆ. ಈ ಕಾರಣಕ್ಕೆ ಬೆಂಗಳೂರಲ್ಲಿ ಸಾಕಷ್ಟು ಡಾಕ್ಟರ್ಸ್ಗಳೇ ಈ ಮಿಷನ್ನ ಉಪಯೋಗಿಸ್ತಾ ಇದ್ದಾರೆ. ತುಂಬ ಎಕ್ಸಾಂಪಲ್ಸ್ಗಳಿದೆ.
ಇದು ನಿಮ್ಮ ಇದಕ್ಕೆ ಚಿಕಿತ್ಸೆಗೆ ಪಥ್ಯ ಏನಾದರೂ ಇದೆಯಾ?
ಏನಿಲ್ಲ ಏನಿಲ್ಲ ಇದಕ್ಕೆ ಪಥ್ಯ ಏನಿಲ್ಲ.
ಪತ್
It is an alternative therapy ಅಂತ ಹೇಳಿದರೆ
ಅಂದರೆ ಯಾವಾಗ ಪ ಟ್ರೀಟ್ಮೆಂಟ್ ತಗೊಳ್ಬೋದು?
ಹೌದು ಹೌದು ಯಾವಾಗ ಅಂತ ಹೇಳಿದರೆ ನಮ್ಮ ನಾವು ಯೋಗ ಹೇಗೆ ಮಾಡ್ತೀವಿ, ವಾಕಿಂಗ್ ಹೇಗೆ ಮಾಡ್ತೀವಿ, ಎಕ್ಸಸೈಸ್ ಹೇಗೆ ಮಾಡ್ತೀವಿ ಅಂದರೆ ಊಟ ಮಾಡಿ ಆದಮೇಲೆ ಇಮಿಡಿಯೇಟ್ ಆಗಿ ಬೇಡ, ಒಂದು ಅರ್ಧ ಗಂಟೆಯ ಗ್ಯಾಪ್ ಇದಿಷ್ಟು ಬಿಟ್ಟು ಉಳಿದಿರೋದೆಲ್ಲ ನಾವು ಸರ್ವೇ ಸಾಮಾನ್ಯ ಹೇಗೆ ಮಾಡ್ತಾ ಇದೀವಿ ಅದ್ರ ಜೊತೆಗೆ ಇದನ್ನು
ತಗೊಳ್ ತಗೊಳ್ಬೇಕಿದ್ರೆ ಅರ್ಧ ಗಂಟೆ ಮುಂಚೆ ಏನಾದ್ರು ತಿಂದಿರ್ ಮಾಡ್ಬೋದಾ ಅಥವಾ ತಕ್ಷಣ ತಿಂದು ಬಿಟ್ಟ ತಕ್ಷಣ ಬರ್ಬೋದಾ?
ಮಾಡ್ಬೋದು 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 ಏನು ಏನು ಪ್ರಾಬ್ಲಮ್ ಇಲ್ಲ. ಇದನ್ನ ಯಾಕೆ ಹೇಳ್ತೀವಿ ಅಂತ ಹೇಳಿದರೆ, ಒಬ್ಬ ವ್ಯಕ್ತಿ ಥೆರಪಿ ಈಗ ಊಟ ಮಾಡ್ಕೊಂಡು ಇಮಿಡಿಯೇಟ್ ಬಂದು ಥೆರಪಿ ತಗೋಬೇಕಾದ್ರೆ ಅವನ ಬಾಡಿ ಅನ್ನೋದು ಡೈಜೆಷನ್ ಪ್ರೊಸೆಸ್ಸಲ್ಲಿ ಇರುತ್ತೆ. ಆ ಟೈಮಲ್ಲಿ ಆ ಕನ್ಫ್ಯೂಷನ್ ಮಾಡೋದು ಬೇಡ. ಸೊ ಯಾಕಂದರೆ ಬ್ಲಡ್ ಸರ್ಕ್ಯುಲೇಷನ್ ಡೆವಲಪ್ ಹೇಗಾದ್ರೆ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ನಮ್ಮ ಹೊಟ್ಟೆಯ ಭಾಗದಲ್ಲಿದ್ದು ಅಲ್ಲಿ ಡೈಜೆಷನ್ ಮೆಟಬಾಲಿಸಮ್ಗೆ ಸಪೋರ್ಟ್ ಮಾಡ್ತಾ ಇರಬೇಕಾದ್ರೆ ತೊಂದರೆ ಆಗಬಾರದು ಅನ್ನೋ ಒಂದು ದೃಷ್ಟಿಯಲ್ಲಿ ಹೇಳ್ತೀವಿ ಅಷ್ಟೇ.
ವಾಕಿಂಗ್ ಮತ್ತು ನಿಮ್ಮ ಇದಕ್ಕೂ ಏನು ವ್ಯತ್ಯಾಸ ಇದೆ?
ವಾಕಿಂಗಲ್ಲಿ ಹಾಂ ಎರಡು ಮೇಜರ್ ಡಿಫ್ರೆನ್ಸ್. ವಾಕಿಂಗ್ ಮಾಡೋದು ನನ್ನ ಥೆರಪಿಯಲ್ಲಿ ಸಾಕಷ್ಟು ಏನು ವ್ಯತ್ಯಾಸ ಇಲ್ಲ. ಆದರೆ ಒಂದು ವಿಚಾರ, ತುಂಬ ಆರ್ಥರೈಟಿಸ್ ಪೇಯ್ನ್ ಇದ್ದು ಮಂಡಿ ಎಲ್ಲ ಸೌದೋಗಿರುತ್ತೆ, ಈ ವ್ಯಕ್ತಿಗಳು ವಾಕಿಂಗ್ ಮಾಡೋದ್ರಿಂದ ಅವರ ಪೇಯ್ನ್ ಜಾಸ್ತಿ ಅಗ್ರಿವೇಟ್ ಆಗುತ್ತೆ, ಇದು ಒಂದು. ಅದಾದಮೇಲೆ ವಾಕಿಂಗ್ ಮಾಡೋದ್ರಲ್ಲೂ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ನಮ್ಮ ಮಿಷನಲ್ಲೂ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಆದರೆ ನಮ್ಮಲ್ಲಿ ಆ್ಯಡೆಡ್ ಅಡ್ವಾಂಟೇಜಸ್ ಏನಂತ ಹೇಳಿದರೆ, ಪೇಯ್ನ್ ಮ್ಯಾನೇಜ್ಮೆಂಟ್ ಬಂದು ವಾಕಿಂಗಿಂದ ಆಗೋದಿಲ್ಲ. ಆದರೆ ನಮ್ಮ ಥೆರಪಿಯಲ್ಲಿ ಏನಾಗುತ್ತೆ, ಇದು ನಮ್ಮ ಸೆಂಟ್ರಲ್ ನರ್ವ್ ಸಿಸ್ಟಮನ್ನು ಸ್ಟಿಮ್ಯುಲೇಟ್ ಮಾಡಿ ದೇಹದಲ್ಲಿ ನ್ಯಾಚುರಲ್ ಆಗಿ ಎಂಡಾರ್ಫಿನ್ಸ್ನ ಪ್ರೊಡ್ಯೂಸ್ ಮಾಡೋಕ್ಕೆ ಸಪೋರ್ಟ್ ಮಾಡುತ್ತೆ. ಇದು ಒಂದು ಅಡ್ವಾಂಟೇಜ್. ಇದೇ ಥರ ಡಿಸ್ಅಡ್ವಾಂಟೇಜ್ ಅಂತ ಏನಂತ ಬಂದಾವಾಗ ವಾಕಿಂಗಲ್ಲಿ ಏನಾಗುತ್ತೆ, ನಿಮ್ಮ ಫಿಸಿಕಲ್ ಆಕ್ಟಿವಿಟೀಸ್ ಆಗುತ್ತೆ. ಆದರೆ ನಮ್ಮ ಮಿಷಿನಲ್ಲಿ ಫಿಸಿಕಲ್ ಆಕ್ಟಿವಿಟೀಸ್ ಆಗಲ್ಲ, ಖಾಲಿ ಬ್ಲಡ್ ಸರ್ಕ್ಯುಲೇಷನ್ ಡೆವಲಪ್ ಆಗುತ್ತೆ, ನರ್ವ್ಸ್ನ ಸ್ಟಿಮ್ಯುಲೇಷನ್ ಆಗುತ್ತೆ, ಮತ್ತು ಮಸಲ್ನ ಲೋವರ್ ಬಾಡಿ ಮಸಲ್ನ ಸ್ಟ್ರೆಂಥನಿಂಗ್ ಆಗುತ್ತೆ. ಆದರೆ ವಾಕಿಂಗಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಥ್ರೂ ಔಟ್ the ಬಾಡಿಗೆ ಒಂದು ಫಿಸಿಕಲ್ ಆಕ್ಟಿವಿಟೀಸ್ ಆಗುತ್ತೆ. ಬಟ್ ಪೇಯ್ನ್ ಮ್ಯಾನೇಜ್ಮೆಂಟ್, ಯಾರಿಗಾರು ನೋವಿದೆ ಅಂದರೆ ಆ ನೋವಿನ ಮ್ಯಾನೇಜ್ಮೆಂಟ್ ಅದರಲ್ಲಿ ಆಗಲ್ಲ, ನಮ್ಮದ್ರಲ್ಲಿ ಆಗುತ್ತೆ ಅಷ್ಟೇ.
ಅಂದರೆ ನೀವು ಇದನ್ನು ಪರ್ಯಾಯ ಮೆಡಿಸಿನ್ ಅಂತ ಹೇಳ್ತೀರಾ ಅಥವಾ ಸಪೋರ್ಟಿವ್ ಮೆಡಿಸಿನ್ ಅಂತ ಹೇಳ್ತೀರಾ?
Mo it is an alternative medicine, ಪರ್ಯಾಯ ಚಿಕಿತ್ಸೆನೇ ಹೇಳ್ತೀವಿ. ಆದರೆ ಮೋರ್ ದೆನ್ ಪರ್ಯಾಯ ಚಿಕಿತ್ಸೆ ನಾನೇನು ಹೇಳ್ತೀನಿ, ಒಬ್ಬ ವ್ಯಕ್ತಿಗೆ ಇದು ಕಾಂಪ್ಲಿಮೆಂಟರಿ ಥೆರಪಿ ಅಂತ ಹೇಳ್ತೀನಿ. ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ಯಾವತ್ತು ನಮ್ಮ ಒಬ್ಬ ವ್ಯಕ್ತಿ ಚೆನ್ನಾಗಿದ್ದಾನೆ ಅನ್ನೋದು ಎಲ್ಲೂ ಪಾಯಿಂಟ್ ಇಲ್ಲ. ಅವನು ನಾಳೆ ಮತ್ತೂ ಚೆನ್ನಾಗಾಗ್ಬೋದು, ಅದಕ್ಕಿಂತ ದಿನ ಬಿಟ್ಟು ಮತ್ತೆ ಚೆನ್ನಾಗಾಗ್ಬೋದು. ಇದು ತಗೊಳ್ಳೋದ್ರಿಂದ ಅವನ ಒಂದು ಆರೋಗ್ಯವನ್ನು, ಆ ಪ್ರಿವೆನ್ಷನ್, ರಕ್ತ ಸಂಬಂಧಪಟ್ಟದ್ದು, ನರಗಳಿಗೆ ಸಂಬಂಧಪಟ್ಟ ಪ್ರಾಬ್ಲಮ್ ಬರದೇ ಇರೋ ಥರ ಇದರಿಂದ ಕಾಪಾಡ್ತೀವಿ.
ನಿಮ್ಮ ಈ ಸಂಸ್ಥೆಯ ಕೇಂದ್ರ ಕಚೇರಿ ಎಲ್ಲಿದೆ? Bengaluru ಇನಲ್ಲಿ?
ಬಸವೇಶ್ವರ ನಗರ್ ಬ್ಯಾಂಗ್ಳೂರಲ್ಲಿದೆ. ಇಡೀ ಇಂಡಿಯಾದಲ್ಲೇ ಫಸ್ಟ್ ಸ್ಟಾರ್ಟ್ ಆಗಿರುವಂಥದ್ದು ಬಸವೇಶ್ವರ ನಗರ್ ಬ್ಯಾಂಗ್ಳೂರಲ್ಲಿ. ಸೊ ಇವಾಗಲೂ ಕೂಡ ನಮ್ಮದು ಬಸವೇಶ್ವರ ನಗರ್ ಬ್ಯಾಂಗ್ಳೂರಲ್ಲಿ ನಮ್ಮ ಮೇಜರ್ ಸರ್ವಿಸ್ ಸೆಂಟರ್ ಇದೆ. ಸೊ ಅದಾದಮೇಲೆ ನಮ್ಮದು ಕೊರೋನಾಕ್ಕಿಂತ ಮುಂಚೆ ಸಾಕಷ್ಟು ಬ್ರಾಂಚ್ಗಳಿದೆ. ಈಗ ನಾವೇನು ಮಾಡ್ತೀವಿ, ಆ ಬ್ರಾಂಚ್ಗಳನ್ನು ಕ್ಲೋಸ್ ಮಾಡಿ ನಾವೇ ಜನಗಳ ಹತ್ರ ಬರ್ತಾ ಇದ್ದೀವಿ.
ಧನ್ಯವಾದಗಳು.
Okay okay thank you.